Social Democratic Party of India SDPI Belagavi ಜಿಲ್ಲೆ ಅಥಣಿ ವಿಧಾನಸಭಾ ಕ್ಷೇತ್ರ ಸಮಿತಿ ವತಿಯಿಂದ ಎಸ್ಡಿಪಿಐ ಅಥಣಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಆದ ರಿಜ್ವಾನ್ ಮೌಲ್ವಿ ನೇತೃತ್ವದಲ್ಲಿ ಅಥಣಿಯ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ವಕ್ಫ್ ತಿದ್ದುಪಡಿ ವಿಧೇಯಕ 2024ರ ಪ್ರತಿಗಳನ್ನು ರಾಜ್ಯಸಭೆಯಲ್ಲಿ ಮಂಡಿಸಿರುವುದನ್ನು ವಿರೋಧಿಸಿ ಪ್ರತಿಗಳನ್ನು ಹರಿಯುವ ಮುಖಾಂತರ ಪ್ರತಿಭಟನೆ ನಡೆಸಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಎಸ್ಡಿಪಿಐ ಅಥಣಿ ವಿಧಾನಸಭಾ ಸಮಿತಿ ಕ್ಷೇತ್ರದ ಅಧ್ಯಕ್ಷರು ಆದ ರಿಜ್ವಾನ್ ಮೌಲ್ವಿ, ಮಸೂದೆಯನ್ನ ತೀವ್ರವಾಗಿ ವಿರೋಧಿಸಿ, ಇದು ಅಸಂವಿಧಾನಿಕ ಮಾತ್ರವಲ್ಲ, ವಕ್ಫ್ ಆಸ್ತಿಯನ್ನ ವಶಪಡಿಸಿಕೊಳ್ಳುವ ಕೋಮುವಾದಿ ಸರ್ಕಾರದ ಕ್ರಮ ಎಂದು ಬಣ್ಣಿಸಿದರು. ಜಿಲ್ಲಾಧಿಕಾರಿಗಳಿಗೆ ನ್ಯಾಯಾಂಗ ಅಧಿಕಾರ ಕೊಡೋದು ಸಂಪೂರ್ಣ ಅನ್ಯಾಯ ಮತ್ತು ಸಂವಿಧಾನ ಬಾಹಿರ ಅಂತ ಅವರು ಹೇಳಿದರು. ಮಸೂದೆಯನ್ನ ಹಿಂತೆಗೆದುಕೊಳ್ಳದಿದ್ರೆ ಸಿಎಎ ಮತ್ತು ಎನ್ಆರ್ಸಿ ಮಾದರಿಯ ಬೃಹತ್ ಪ್ರತಿಭಟನೆಯನ್ನ ದೇಶಾದ್ಯಂತ ನಡೆಸಲಾಗುತ್ತೆ ಎಂದು ಅವರು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಭಾರತದ ಮುಸ್ಲಿಂ ಸಮುದಾಯದ ಸಾಂವಿಧಾನಿಕ ಹಕ್ಕುಗಳು ಮತ್ತು ವಕ್ಫ್ ಆಸ್ತಿಗಳನ್ನ ರಕ್ಷಿಸಲು ನಾವು ಇಂದು ಇಲ್ಲಿದ್ದೀವಿ. ಮೋದಿ ಸರ್ಕಾರವು ಈ ಮಸೂದೆಯ ಮೂಲಕ ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆ ವಿರುದ್ಧದ ಹಿಂದುತ್ವದ ಆದರ್ಶವನ್ನ ವಕ್ಫ್ ಮಂಡಳಿಯ ಮೇಲೆ ಹೇರಲು ಪ್ರಯತ್ನಿಸ್ತಾ ಇದೆ ಎಂದು ಅವರು ಹೇಳಿದರು. ತಿದ್ದುಪಡಿಯ ಹಿಂದಿನ ನಿಜವಾದ ಉದ್ದೇಶವೇನು? ಬಿಜೆಪಿ ವಕ್ಫ್ ಕಾನೂನನ್ನ ಜಾರಿಗೊಳಿಸಲು ತನ್ನ ಬಹುಮತವನ್ನ ದುರುಪಯೋಗಪಡಿಸಿಕೊಳ್ತಾ ಇದೆ ಮತ್ತು ದೇಶವನ್ನ ಕೇಸರಿ ಬಣ್ಣದಿಂದ ಮುಚ್ಚಲು ಪ್ರಯತ್ನಿಸ್ತಾ ಇದೆ. ಈ ಮಸೂದೆಯು ನೇರವಾಗಿ ಮುಸ್ಲಿಂ ಸಮುದಾಯದ ಹಕ್ಕುಗಳ ಮೇಲೆ ದಾಳಿ ಮಾಡುತ್ತೆ ಮತ್ತು ವಕ್ಫ್ ಸಂಸ್ಥೆಯನ್ನ ದುರ್ಬಲಗೊಳಿಸುತ್ತೆ. ಪ್ರಸ್ತುತ ಕಾನೂನುಗಳು ಹಿಂದೂಗಳಲ್ಲದವರು ಹಿಂದೂ ಧಾರ್ಮಿಕ ಆಸ್ತಿಗಳ ನಿರ್ವಹಣೆಯನ್ನ ನಿಷೇಧಿಸ್ತಿವೆ. ಆದರೆ ಹೊಸ ವಕ್ಫ್ ತಿದ್ದುಪಡಿಯ ಅಡಿಯಲ್ಲಿ ಸಿಇಒ ಸೇರಿ ಬಹುತೇಕ ವಕ್ಫ್ ಮಂಡಳಿಯ ಸದಸ್ಯರು ಮುಸ್ಲಿಮರಾಗಿರಬೇಕು ಎಂಬ ಅಗತ್ಯವಿಲ್ಲ. ಇದು ವಕ್ಫ್ ಆಡಳಿತವನ್ನ ಹೈಜಾಕ್ ಮಾಡುವ ಸಂಚು. ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ಅಥಣಿ ವಿಧಾನಸಭಾ ಕ್ಷೇತ್ರದ ಸಮಿತಿ ಕಾರ್ಯದರ್ಶಿ ಇಮ್ರಾನ್ ಮುಲ್ಲಾ, ಎಸ್ಡಿಪಿಐ ಪಕ್ಷದ ಕಾರ್ಯಕರ್ತರು ಹಾಗೂ ಇತರರು ಭಾಗಿಯಾಗಿದ್ದರು.
ಅವರ ಹತ್ತಿರದಿಂದ ಕಸಿದುಕೊಳ್ಳುವಂತಹ ಒಂದು ಷಡ್ಯಂತ್ರದ ಮೂಲಕವಾಗಿ ಈ ಒಂದು ತಿದ್ದುಪಡಿ ಕಾಯ್ದೆಯನ್ನ ತಂದಿರುವುದು ನಿಜವಾಗ್ಲೂ ಈ ಪ್ರಜಾಪ್ರಭುತ್ವ ಸಮಾಜದಲ್ಲಿ, ದೇಶದಲ್ಲಿ ಇವತ್ತು ಬಹಳ ಅವಮಾನಕರವಾದ ಸಂಗತಿ ಅಂತ ಈ ಒಂದು ಸಭೆಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಜೆಸಿಬಿ ಸಮಿತಿ ಏನಿದೆ, ಅದರಲ್ಲಿ ಅನೇಕ ಸಂಸದರು ಅವರ ಒಂದು ಆಕ್ಷೇಪಣೆಗಳನ್ನ, ಅಂದ್ರೆ ಡಿಸೆಂಟ್ ನೋಟ್ಗಳನ್ನ ಇವತ್ತು ಆ ಒಂದು ಸಮಿತಿಗೆ ಕೊಟ್ಟರು ಕೂಡ ಆ ವರದಿಯಲ್ಲಿ ಆ ಡಿಸೆಂಟ್ ನೋಟ್ಗಳನ್ನ ಡಿಲೀಟ್ ಮಾಡಿ, ಆ ಡಿಸೆಂಟ್ ನೋಟ್ಗಳನ್ನ ಅವುಗಳನ್ನ ಡಿಲೀಟ್ ಮಾಡುವುದರೊಂದಿಗೆ ಇವತ್ತು ಏನು ಇದನ್ನು ಮಂಡನೆ ಮಾಡಿದ್ದಾರೆ ತಿದ್ದುಪಡಿ ಕಾಯ್ದೆ, ಇದು ಕಾನೂನು ವಿರುದ್ಧವಾದಂತಹ ಕಾಯ್ದೆಯಾಗಿದ್ದು, ಇದರಿಂದ ಮುಂದಿನ ದಿನಮಾನಗಳಲ್ಲಿ ಇವತ್ತು ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ನಿರ್ನಾಮ ಮಾಡಬೇಕನ್ನುವಂತ ಒಂದು ಷಡ್ಯಂತ್ರ ಏನು ಕೇಂದ್ರ ಸರ್ಕಾರದಿದೆ, ಮುಂದಿನ ದಿನಮಾನಗಳಲ್ಲಿ ಕ್ರೈಸ್ತರ ಚರ್ಚ್ಗಳಾಗಿರ್ಬೋದು, ಸಿಖ್ಖರ ಗುರುದ್ವಾರಗಳಾಗಿರ್ಬೋದು, ಈ ಎಲ್ಲ ಸಮುದಾಯದವರನ್ನ ಇವತ್ತು ಟಾರ್ಗೆಟ್ ಮಾಡಿ ಅವರ ಆಸ್ತಿಗಳನ್ನ ಕಬಳಿಸಿ ಅವರ ಒಂದು ಉದ್ಯೋಗಪತಿಗಳೇನಿದ್ದಾರೆ ಅವರಿಗೆ ಹಸ್ತಾಂತರ ಮಾಡುವಂತ ಒಂದು ಷಡ್ಯಂತ್ರದ ಮೂಲಕವಾಗಿ ಈ ಒಂದು ಕಾನೂನು ವಿರೋಧಿ ತಿದ್ದುಪಡಿ ಕಾಯ್ದೆಯನ್ನ ಈ ಒಂದು ಸಮಯದಲ್ಲಿ ಜಾರಿ ಮಾಡ್ತಾ ಇದ್ದಾರೆ. ಅದನ್ನ ನಾವು ಖಂಡಿಸಿ ಇವತ್ತು SDPI ಮೂಲಕವಾಗಿ ಈ ಒಂದು ತಹಸೀಲ್ದಾರ್ ಅಥಣಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಅಸಂಖ್ಯಾತ ಮುಸಲ್ಮಾನ ಬಾಂಧವರು ಹಾಗೂ ಸಂವಿಧಾನ ಬಗ್ಗೆ ಚಳವಳಿ ಮಾಡುವಂತ ಒಂದು ರಕ್ಷಣೆ ಮಾಡುವಂತ ಒಂದು ಹೋರಾಟಗಾರರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ.